ವಂದನೆಗಳನ್ನು ಸಲ್ಲಿಸ್ತಾ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಂಡಿಸಿರ್ತಕ್ಕಂಥ ಈ ಬಜೆಟ್ ಅನ್ನು ಕಂಡಾಗ ನನಗೆ ಗಾದೆ ಮಾತು ನೆನಪಾಗತ್ತೆ. ಹೊಟ್ಟೆಗೆ ಹಿಟ್ಟಿಲ್ಲ ಅಂದ್ರೂ ಜುಟ್ಟಿಗೆ ಮಲ್ಲಿಗೆ ಹೂವು ಎನ್ನುವಂತ ಗಾದೆ ಮಾತು ನನ್ನ ನೆನಪಾಗತ್ತೆ. ಯಾಕಂತ ಹೇಳಿದ್ರೆ ರಾಜ್ಯದ ಮೂಲಭೂತ ಸಮಸ್ಯೆಗಳಿಗೆ, ಮೂಲಭೂತ ಅಭಿವೃದ್ಧಿಗೆ ಅಭಿವೃದ್ಧಿಗೆ ಅನುದಾನ ಇಲ್ಲದೆ ಕೇವಲ ಭಾಗ್ಯದ ಹೆಸರಿನಲ್ಲಿ ಸರ್ಕಾರವನ್ನು ನಡೆಸ್ತಕ್ಕಂಥ ದುಸ್ಥಿತಿಗೆ ಕರ್ನಾಟಕ ಸರ್ಕಾರ ಬಂದಿದೆ ಎನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಮೊದಲದಾಗಿ ಉಲ್ಲೇಖ ಮಾಡ್ತೇನೆ. ನಾನು ಈ ಸಂದರ್ಭದಲ್ಲಿ ಸನ್ಮಾನ್ಯ ಅಧ್ಯಕ್ಷರೇ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರ ಬಜೆಟ್ ನಲ್ಲಿ ಹೇಳಿರ್ತಕ್ಕಂಥ ಒಂದು ಅಂಶಗಳನ್ನು ಸದನದ ಗಮನಕ್ಕೆ ತರಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಆ ಸಂದರ್ಭದಲ್ಲಿ ಸನ್ಮಾನ್ಯ ಸಭಾಧ್ಯಕ್ಷರೇ, ಮುಖ್ಯಮಂತ್ರಿಗಳು ಬಜೆಟ್ ಭಾಷಣದಲ್ಲಿ ಹೇಳಿದರು, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಸ್ಪೈಸ್ ಪಾರ್ಕ್ ಅನ್ನು ಖಾಸಗಿ ಸಹಭಾಗಿತ್ವದಲ್ಲಿ ಮಾಡ್ತೇನೆ ಅಂತ ಹೇಳಿ. ಪ್ರಾಯಶಃ ಅದು ಇಷ್ಟರವರೆಗೆ ಈಡೇರಲಿಲ್ಲ. ಸುಳ್ಳು ಭರವಸೆಯನ್ನು ಅವತ್ತಿನ ಬಜೆಟ್ ನಲ್ಲಿ ಹೇಳಿದ್ರು. ಮಂಗಳೂರಿನ ನೆಲ್ಲಿಕಾಯಿ ರಸ್ತೆಯಲ್ಲಿ ಮೂವತ್ತೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಅತ್ಯಾಧುನಿಕ ಕೃಷಿ ಸಂಕೀರ್ಣ ಉದ್ಘಾಟನೆ ಸ್ಥಾಪಿಸಲಾಗುವುದು ಅಂತ ಹೇಳಿದ್ರು. ಅದು ಸಹ ಸುಳ್ಳು ಭರವಸೆಯನ್ನು ಈ ಅಧಿವೇಶ ಅವತ್ತಿನ ಬಜೆಟ್ ನಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಅದರ ಜೊತೆಗೆ ಇವತ್ತು ಪ್ರಗತಿ ಪಥದ ಬಗ್ಗೆ, ಗ್ರಾಮೀಣ ಅಭಿವೃದ್ಧಿಯ ಪಂಚಾಯತ್ ರಾಜ್ ವ್ಯವಸ್ಥೆ ಅಡಿಯಲ್ಲಿ ಪ್ರಗತಿ ಪಥದ ಬಗ್ಗೆ ಉಲ್ಲೇಖ ಮಾಡಿದ್ರು. ಸುಮಾರು ಆ ಐವತ್ತು ಕಿಲೋಮೀಟರ್ಗಳ ರಸ್ತೆಯನ್ನು ಕೊಡ್ತೇವೆ ಅಂತ ಹೇಳಿ. ಪ್ರಾಯಶಃ ಅವತ್ತಿನ ಬಜೆಟ್ ಕೇವಲ ಸುಳ್ಳಾಗಿ ಉಳಿಯಿತು. ಮತ್ತೆ ಈ ಬಜೆಟ್ ನಲ್ಲಿ ಅದನ್ನು ಮುಂದುವರಿಸ್ತಕ್ಕಂಥ ಕೆಲಸವನ್ನು, ಮತ್ತೆ ಓದುವಂತ ಕೆಲಸವನ್ನು ಅವತ್ತಿನ ಬಜೆಟ್ ನಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ, ಸಿದ್ದರಾಮಯ್ಯ ಸಾಹೇಬರು ಮಾಡಿದ್ರು ಎನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಪ್ರಾಯಶಃ ಅವತ್ತಿನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಜೆಟ್ ನ ರೀತಿಯಲ್ಲಿ ಪ್ರಾಯಶಃ ಈ ಸಲದ ಬಜೆಟ್ ಇದೆ ಎನ್ನುವಂಥದ್ದನ್ನು ನಾನು ಮೊದಲು ಉಲ್ಲೇಖ ಮಾಡ್ಲಿಕ್ಕೆ ಇಷ್ಟಪಡ್ತೇನೆ ಸನ್ಮಾನ್ಯ ಸಭಾಧ್ಯಕ್ಷರೇ. ಸಭಾಧ್ಯಕ್ಷರೇ, ಇವತ್ತು ರಾಷ್ಟ್ರೀಯ ಶಿಕ್ಷಣ ನೀತಿಯ ಬಗ್ಗೆ ಚರ್ಚೆ ಆಗ್ತದೆ. ಇದನ್ನು ಸವಿಸ್ತಾರವಾಗಿ ನಾನು ವಿವರಿಸಲಿಕ್ಕೆ ಹೋಗುದಿಲ್ಲ. ಆದ್ರೆ ಸನ್ಮಾನ್ಯ ಸಭಾಧ್ಯಕ್ಷರೇ, ಅವತ್ತು ಮಹಾತ್ಮ ಗಾಂಧೀಜಿ ಅವರು ಹೇಳಿದ್ರು, ಶಿಕ್ಷಣ ಎಂದರೆ ಮಗುವನ್ನು ಸರ್ವಶ್ರೇಷ್ಠ ಮನುಷ್ಯನನ್ನಾಗಿ ಮಾಡುವ ಸರ್ವತ್ರ ಸಾಧನ, ದೇಹ, ಮೆದುಳು ಮತ್ತು ಚೈತನ್ಯವನ್ನು ಎಲ್ಲವನ್ನು ರೂಪಿಸುವುದೇ ಶಿಕ್ಷಣ ಎನ್ನುವಂಥದ್ದನ್ನು ಸನ್ಮಾನ್ಯ ಮಹಾತ್ಮ ಗಾಂಧೀಜಿ ಅವರು ಹೇಳಿದ್ರು. ಆದ್ರೆ ರಾಷ್ಟ್ರೀಯ ಶಿಕ್ಷಣ ನೀತಿ ಯಾವ ರೀತಿಯಲ್ಲಿ ಕೆಲಸ ಮಾಡ್ತದೆ ಅನ್ನುವಂಥದ್ದನ್ನು ಈ ಸಾಲುಗಳಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಇವತ್ತು ನಮ್ಮ ದೇಶದ ರಾಷ್ಟ್ರೀಯ ರಾಷ್ಟ್ರೀಯ ಭಾವನೆಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಧಕ್ಕೆ ಬರುವ ರೀತಿಯಲ್ಲಿ ಇರ್ತಕ್ಕಂಥ ಮೆಕಾಲೆ ಶಿಕ್ಷಣವನ್ನು ಬಿಟ್ಟು ರಾಷ್ಟ್ರೀಯ ಹಿತಾಸಕ್ತಿಯ ಆಧಾರದಲ್ಲಿ ಶಿಕ್ಷಣ ರೂಪಿಸಬೇಕೆನ್ನುವಂತ ವ್ಯವಸ್ಥೆಯನ್ನು ರೂಪಿಸಬೇಕೆನ್ನುವಂಥದ್ದು ರಾಷ್ಟ್ರೀಯ ಶಿಕ್ಷಣ ನೀತಿಯ ಆದ್ಯತೆಯಾಗಿತ್ತು. ಈ ಕಾರಣದಿಂದಾಗಿ ನಾವು ಕರ್ನಾಟಕ ರಾಜ್ಯ ಸರ್ಕಾರ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ನಮ್ಮ ಕರ್ನಾಟಕದಲ್ಲೂ ಅಳವಡಿಸಬೇಕೆನ್ನುವಂತ ಆ ಆಗ್ರಹವನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಆ ಕಾರಣಕ್ಕೋಸ್ಕರ ಇಷ್ಟನ್ನು ಮುಗಿಸ್ತೇನೆ ನಾನು. ಸೇವೆ ಎಂಬ ಯಜ್ಞದಲ್ಲಿ ಸಮಿದೆಯಂತೆ ಉರಿಯುವ, ಧ್ಯೇಯ ಮಹಾಜಲದಿಯೆಡೆಗೆ ಸಲಿಲವಾಗಿ ಹರಿಯುವ, ರಾಷ್ಟ್ರಹಿತದ ಕಾಯಕ, ನಾಡಿಗ ಭಯದಾಯಕ, ವ್ಯಕ್ತಿ ವ್ಯಕ್ತಿ ಆಗಲೆಂದು ನೈಜ ರಾಷ್ಟ್ರ ಸೇವಕ ಎನ್ನುವಂತ ಆ ಸುಂದರವಾಗಿರ್ತಕ್ಕಂಥ ಕವನದ ರೀತಿಯಲ್ಲಿ ಈ ರಾಷ್ಟ್ರದ ಪ್ರತಿಯೊಬ್ಬ ಪ್ರಜೆಯು, ಅದು ಹಿಂದೂ ಆಗಿದ್ರೆ ವಿವೇಕಾನಂದರ ರೀತಿಯಲ್ಲಿ ಬೆಳಿಬೇಕು, ಮುಸಲ್ಮಾನರಾಗಿದ್ರೆ ಅಬ್ದುಲ್ ಕಲಾಂ ರೀತಿಯಲ್ಲಿ ಬೆಳಿಬೇಕು, ಕ್ರಿಶ್ಚಿಯನ್ ಆಗಿದ್ರೆ ಜಾರ್ಜ್ ಫೆರ್ನಾಂಡಿಸ್ ರೀತಿಯಲ್ಲಿ ದೇಶ ಸೇವೆ ಮಾಡಬೇಕೆನ್ನುವಂತ ಉದಾತ್ತ ಕಲ್ಪನೆಯಲ್ಲಿರ್ತಕ್ಕಂಥ ನೀತಿಯೇ ಅದು ರಾಷ್ಟ್ರೀಯ ಶಿಕ್ಷಣ ನೀತಿ. ಸನ್ಮಾನ್ಯ ಸಭಾಧ್ಯಕ್ಷರೇ, ನಾನು ಕಳಕಳಿಯಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಶಿಕ್ಷಣ ಸಚಿವರಿಗೆ ಆಗ್ರಹ ಮಾಡ್ತೇನೆ, ದಯವಿಟ್ಟು ಅದನ್ನು ಮತ್ತೊಮ್ಮೆ ಪುನರ್ವಿಮರ್ಶೆ ಮಾಡಿ ಈ ರೀತಿಯ ಉದಾತ್ತ ಚಿಂತನೆಯ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ಈ ರಾಜ್ಯದಲ್ಲಿ ಅಳವಡಿಸಬೇಕೆನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಹಳ ಇಷ್ಟಪಡ್ತೇನೆ. ಬಂದು ಸನ್ಮಾನ್ಯ ಸಭಾಧ್ಯಕ್ಷರೇ, ಈ ರಾಜ್ಯದಲ್ಲಿರ್ತಕ್ಕಂಥ ಯೋಜನೆಗಳಲ್ಲಿ ಶಕ್ತಿ ಯೋಜನೆ, ಶಕ್ತಿ ಯೋಜನೆ ಬಗ್ಗೆ ತುಂಬಾ ಉಲ್ಲೇಖವನ್ನು ಮಾಡಿದ್ರು.
ಓಕೆ.
ಆದ್ರೆ ಒಂದು ವಿಚಾರವನ್ನು ಗಮನಕ್ಕೆ ತರ್ತೇನೆ. ಕೆ ಎಸ್ ಆರ್ ಟಿ ಸಿಯ ಪರಿಸ್ಥಿತಿ ಹೇಗಿದೆ ಅಂತೇಳಿ. ಇವತ್ತು ಎಷ್ಟೋ ಲಕ್ಷ ಜನ ತಾಯಂದ್ರು ಪ್ರಯಾಣ ಮಾಡಿದ್ರು, ಈ ತರದೆಲ್ಲ ಎಲ್ಲವನ್ನು ಉಲ್ಲೇಖ ಮಾಡ್ತಾರೆ. ಧರ್ಮಸ್ಥಳ ಒಂದು ಡಿಪ್ಪದಲ್ಲಿರ್ತಕ್ಕಂಥ ಪರಿಸ್ಥಿತಿಯನ್ನು ನಾನು ಉಲ್ಲೇಖ ಮಾಡ್ತೇನೆ. ಇದಕ್ಕೆ ಉತ್ತರ ಕೊಡಬೇಕಾದಂತ ಸಂದರ್ಭದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇದಕ್ಕೆ ಉತ್ತರಿಸಬೇಕು. ಧರ್ಮಸ್ಥಳ ಡಿಪ್ಪದಲ್ಲಿ ಇರತಕ್ಕಂಥ ಒಂದು ಡಿಪ್ಪದಲ್ಲಿ ಎಷ್ಟು ಟ್ರಿಪ್ ಕಟ್ಟಾಗಿದೆ, ಎಷ್ಟು ಟ್ರಿಪ್ ಕಟ್ ಮಾಡಿಕೊಂಡು ಇವತ್ತು ಶಕ್ತಿ ಯೋಜನೆಯನ್ನು ಕೊಡ್ತಾ ಇದ್ದೀರಿ ನೀವು? ಉದಾಹರಣೆಗೆ ಧರ್ಮಸ್ಥಳ ಟು ಪುತ್ತೂರು ಸಲ್ಲಿ ಚಲಿಸ್ತಕ್ಕಂಥ ಮೂರು ಟ್ರಿಪ್ಗಳು ಕಟ್ಟಾಗಿರ್ತಕ್ಕಂಥದ್ದು, ಧರ್ಮಸ್ಥಳ ಟು ಸುಬ್ರಹ್ಮಣ್ಯಕ್ಕೆ ಹೋಗ್ತಕ್ಕಂಥ ಆರು ಟ್ರಿಪ್ ಕಟ್ಟಾಗಿರ್ತಕ್ಕಂಥದ್ದು, ಧರ್ಮಸ್ಥಳ ಟು ಹೊಸಪೇಟೆಗೆ ಹೋಗ್ತಕ್ಕಂಥ ಎರಡು ಟ್ರಿಪ್ಗಳು ಕಟ್ಟಾಗಿರ್ತಕ್ಕಂಥದ್ದು. ಈ ರೀತಿ ಒಂದು ಡಿಪ್ಪದಲ್ಲೇ ಸುಮಾರು ನೂರಿಪ್ಪತ್ತೈದು ಟ್ರಿಪ್ಗಳು ಕಟ್ಟಾದ್ರೆ ಶಕ್ತಿ ಯೋಜನೆಯನ್ನು ಕೊಡದೇನು?
ಹ್ಞೂ ಸರಿ.
ಪ್ರಾಯಶಃ ಇದನ್ನು ಒಂದು ಡಿಪ್ಪದ ಪರಿಸ್ಥಿತಿ ಹೀಗಾದ್ರೆ ರಾಜ್ಯದ ಎಲ್ಲ ಡಿಪ್ಪಗಳಲ್ಲಿ ಎಷ್ಟು ಬಸ್ ಸಂಚಾರ ಕಡಿಮೆ ಆಗಿದೆ ಎನ್ನುವಂಥದ್ದು ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳಬೇಕು.
ಹಾಂ, ತಿನ್ನು ತಿನ್ನು. ಅಮ್ಮು ತಿನ್ಲಾ? ಹಾಂ.
ಪ್ರಾಯಶಃ ನಮ್ಮ ಒಂದು ಡಿಪ್ಪದಲ್ಲಿ ಸುಮಾರು ಮುನ್ನೂರ ಎಂಬತ್ತಾರು ಸಿಬ್ಬಂದಿಗಳು ಬೇಕು, ಇನ್ನೂರ ಮೂವತ್ತೈದು ಸಿಬ್ಬಂದಿಗಳ ಕೊರತೆ ಇದೆ.
ಅಪ್ಪು ಅಪ್ಪು ಅಮ್ಮ ಎಲ್ಲಿ? ತಂಗಿ ತಂಗಿ ಎಲ್ಲಿ? ತಂಗಿ
ಸುಮಾರು ನೂರ ಹದಿನಾರು ಸಿಬ್ಬಂದಿಗಳ ಕೊರತೆಯನ್ನು ಇಟ್ಟುಕೊಂಡು ಯಾವ ರೀತಿಯಾಗಿ ಕೆ ಎಸ್ ಆರ್ ಟಿ ಸಿಯ ಶಕ್ತಿ ಯೋಜನೆ ಈ ರಾಜ್ಯದಲ್ಲಿ ಇಂಪ್ಲಿಮೆಂಟೇಷನ್ ಅಲ್ಲಿ ಇದೆ ಅನ್ನುವಂಥದ್ದನ್ನು ಹೇಳಬೇಕು ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ತಂಗಿ ಎಲ್ಲಿ? ತಂಗಿ ಅಪ್ಪು ತಿನ್ಸು, ಅಪ್ಪು ತಿನ್ಸು ಮಗಳೇ ಅಪ್ಪುಗೆ.
ಪ್ರಾಯಶಃ ಗೃಹಲಕ್ಷ್ಮಿ ಯೋಜನೆ ಇವತ್ತು ತಿಂಗಳು ತಿಂಗಳಿಗೆ ಆ ಗೃಹಲಕ್ಷ್ಮಿ ಯೋಜನೆ ಬರುವ ರೀತಿಯಲ್ಲಿಲ್ಲ. ಕೇವಲ ಚುನಾವಣೆಗಳು ಬಂದಾಗ, ಚುನಾವಣೆಗಳ ಸಮಯದಲ್ಲಿ ಮಾತ್ರ ಈ ಗೃಹಲಕ್ಷ್ಮಿ ಯೋಜನೆಯನ್ನು ಚುನಾವಣಾ ಲಕ್ಷ್ಮಿಯನ್ನಾಗಿ ಈ ಸರ್ಕಾರ ಬಳಸಿಕೊಂಡಿದೆ ಎನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಪ್ರಾಯಶಃ ಇದನ್ನು ಮತ್ತೊಮ್ಮೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಉತ್ತರಿಸುವ ಸಂದರ್ಭದಲ್ಲಿ ಹೇಳಬೇಕು, ಎಷ್ಟು ಜನರಿಗೆ ಗೃಹಲಕ್ಷ್ಮಿ ಯೋಜನೆ ಪ್ರಾರಂಭ ಆಗಿದ್ದರಿಂದ ಇಲ್ಲಿಯವರೆಗೆ ಪ್ರತಿ ಕಂತುಗಳು ಎಷ್ಟು ಮಹಿಳೆಯರಿಗೆ ಸಿಕ್ಕಿದೆ, ಎಷ್ಟು ಮಹಿಳೆಯರಿಗೆ ಯಾವ್ಯಾವ ತಿಂಗಳಲ್ಲಿ ಈ ಗೃಹಲಕ್ಷ್ಮಿ ಯೋಜನೆಯ ಮೊತ್ತ ಹೋಗಿದೆ ಎನ್ನುವಂಥದ್ದನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಸದನಕ್ಕೆ ಮತ್ತು ರಾಜ್ಯಕ್ಕೆ ಬೆಳಕು ಚೆಲ್ಲಬೇಕು ಎನ್ನುವಂತ ಆಗ್ರಹವನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತೇನೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ಭ್ರಷ್ಟಾಚಾರದ ವ್ಯವಸ್ಥೆ ಎಲ್ಲಿವರೆಗೆ ಮುಟ್ಟಿದೆ ಅಂತ ಹೇಳಿದ್ರೆ, ಒಂದು ಹಂತದಲ್ಲಿ ಕಳೆದ ಸರ್ಕಾರಕ್ಕೆ ಫೋರ್ಟಿ ಪರ್ಸೆಂಟ್ ಸರ್ಕಾರ ಅಂತ ಹೇಳ್ತಾ ಇದ್ರು. ಇವತ್ತು ಈ ರಾಜ್ಯದ ಗುತ್ತಿಗೆದಾರರು ಹೇಳ್ತಾ ಇದ್ದಾರೆ ಇದು ಸಿಕ್ಸ್ಟಿ ಪರ್ಸೆಂಟ್ ಸರ್ಕಾರ ಅಂತ ಹೇಳಿ. ಪ್ರಾಯಶಃ ಇವತ್ತು ಅನೇಕ ಉದಾಹರಣೆಗಳು ಪತ್ರಿಕೆಯಲ್ಲಿ ವರದಿಯಾಗಿರ್ತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತೇನೆ. ಸನ್ಮಾನ್ಯ ಕಂದಾಯ ಸಚಿವರು ಇಲ್ಲಿ ಇದ್ದಾರೆ. ಪ್ರಾಯಶಃ ಇವತ್ತು ತಾಲೂಕು ಕಚೇರಿಗಳಲ್ಲಿ ಭ್ರಷ್ಟಾಚಾರದ ವ್ಯವಸ್ಥೆ ಯಾವ ರೀತಿಯಲ್ಲಿ ಇದೆ ಅನ್ನುವಂಥದ್ದು ನಾನು ಉಲ್ಲೇಖ ಮಾಡ್ತೇನೆ. ನೈಂಟಿ ಫೋರ್ ಸಿ ಮತ್ತು ನೈಂಟಿ ಫೋರ್ ಸಿ ಸಿಗೆ ಒಂದು ತಾಲೂಕು ಕಚೇರಿಯಲ್ಲಿ ಇವತ್ತು ಅದರ ರೇಟ್ ಎಷ್ಟಿದೆ? ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಸಾವಿರದವರೆಗೆ ತಗೊಳ್ಳುವಂತ ಪರಿಸ್ಥಿತಿ ಇದೆ. ಪ್ಲಾಟಿಂಗಿಗೆ ಲಂಚ ಇದೆ, ಒನ್ ಟು ಫೈವ್ಗೆ ಲಂಚ ಇದೆ, ಎನ್ ಒ ಸಿಗೆ ಲಂಚ ಇದೆ, ಕನ್ವರ್ಷನ್ಗೆ ಲಂಚ ಇದೆ. ಪ್ರಾಯಶಃ ನಾನು ಸನ್ಮಾನ್ಯ ಕಂದಾಯ ಸಚಿವರಲ್ಲಿ ವಿನಂತಿ ಮಾಡ್ತೇನೆ, ಈ ರೀತಿ ಭ್ರಷ್ಟಾಚಾರದ ವ್ಯವಸ್ಥೆಯನ್ನು ಕಡಿವಾಣ ಹಾಕ್ತಕ್ಕಂಥ ವ್ಯವಸ್ಥೆಯನ್ನು ಕಂದಾಯ ಇಲಾಖೆಯ ಮೂಲಕ ಆಗಬೇಕು ಎನ್ನುವಂತ ಆಗ್ರಹವನ್ನು ಸಹ ನಾನು ಈ ಸಂದರ್ಭದಲ್ಲಿ ಮಾಡ್ತೇನೆ. ಸನ್ಮಾನ್ಯ ಸಭಾಧ್ಯಕ್ಷರೇ, ಸನ್ಮಾನ್ಯ ಸಭಾಧ್ಯಕ್ಷರೇ, ರಾಜಸ್ವ ಸಂಗ್ರಹದ ಬಗ್ಗೆ ನಾವು ಏನು ನಾವು ಯಾವುದರ ಬಗ್ಗೆ ಹೆಚ್ಚು ಚಿಂತನೆ ಮಾಡ್ತೇವೆ?
ಓಕೆ ಹರೀಶ್.
ರಾಜಸ್ವ ಸಂಗ್ರಹ ಅಂತ ಹೇಳಿದ್ರೆ ಅಬಕಾರಿ ಇಲಾಖೆಯ ಮೂಲಕ ಹೆಚ್ಚು ನಮಗೆ ಸಂಗ್ರಹ ಆಗಬೇಕೆನ್ನುವಂತ ಕಾಮನ್ ಮೈಂಡ್ ಸೆಟ್ ಇರ್ತಕ್ಕಂಥದ್ದು. ನಿಮ್ಮ ಹತ್ರ ವಿನಂತಿ ಮಾಡ್ತೇನೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇರ್ತಕ್ಕಂಥ, ಉಡುಪಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಕುಮ್ಕಿ ಅಥವಾ ಖಾನಾಬಾನ ಅಥವಾ ಸೊಪ್ಪಿನ ಬೆಟ್ಟ, ಪ್ರಾಯಶಃ ಸನ್ಮಾನ್ಯ ವಿ ಎಸ್ ಆಚಾರ್ಯರು ಮಂಡಿಸಿರ್ತಕ್ಕಂಥ ಕುಮ್ಕಿ ರೈಟ್ಸ್ ಅನ್ನು ರೈತರಿಗೆ ಕೊಡ್ತಕ್ಕಂಥ ಒಂದು ಮಸೂದೆ ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ಈ ಸದನ ಅದನ್ನು ಒಪ್ಪಿತ್ತು, ಅರಣ್ಯ ಇಲಾಖೆ ಅಧಿಕಾರಿಗಳು ಅದನ್ನು ಒಪ್ಪಿದ್ರು, ಕಂದಾಯ ಇಲಾಖೆ ಅಧಿಕಾರಿಗಳು ಅದನ್ನು ಒಪ್ಪಿದ್ರು. ಒಪ್ಪಿ ಆ ಬಿಲ್ ಇಲ್ಲಿ ಲೇ ಆಗಿ ಪ್ರಾಯಶಃ ಅದು ರಾಜ್ಯ ರಾಜ್ಯಪಾಲರಿಗೆ ಹೋದಾಗ ಆ ಸಂದರ್ಭದಲ್ಲಿ ಇದ್ದಂತಹ ಚತುರ್ವೇದಿಯವರು ರಾಜ್ಯಪಾಲರು ಅದನ್ನು ತಿರಸ್ಕಾರ ಮಾಡಿದ್ರು. ಸನ್ಮಾನ್ಯ ಕಂದಾಯ ಸಚಿವರೇ, ದಯವಿಟ್ಟು ನಾನು ಈ ಭಾಗದ ಕುಮ್ಕಿ ಮತ್ತು ಖಾನಾಬಾನ ಸೊಪ್ಪಿನ ಬೆಟ್ಟದ ಏನು ಆ ಭೂಮಿ ಇದೆ ಅದನ್ನು ಮರಳಿ ರೈತರಿಗೆ ಕೊಟ್ರೆ ಎಷ್ಟು ರಾಜಸ್ವ ಸಂಗ್ರಹ ಆಗ್ತದೆ ಅಂತ ಹೇಳಿದ್ರೆ, ಆ ಸಂದರ್ಭದಲ್ಲಿ ವಿ ಎಸ್ ಆಚಾರ್ಯ ಸಾಹೇಬರು ಹೇಳಿದ್ರು, ಸುಮಾರು ತೀರ್ವೆ ಏನು ರೈತ ಎಷ್ಟು ತೀರ್ವೆ ಕಟ್ತಾನ ಅದಕ್ಕಿಂತ ಫೈವ್ ಹಂಡ್ರೆಡ್ ಟೈಮ್ಸ್ ಅವನಿಗೆ ಪೆನಾಲ್ಟಿ ಹಾಕಿದ್ರೆ ಅಪ್ ಟು ಫೈವ್ ಏಕರ್ಸ್, ಆಮೇಲೆ ಅಪ್ ಟು ಟೆನ್ ಏಕರ್ಸ್ಗೆ ತೀರ್ವೆಯ ತೌಸಂಡ್ ಟೈಮ್ಸ್ ಪೆನಾಲ್ಟಿ ಹಾಕಿದ್ರೆ ದಕ್ಷಿಣ ಕನ್ನಡ ಜಿಲ್ಲೆ ಕುಮ್ಕಿ ರೈಟ್ಸ್ ಅಲ್ಲಿ ಸುಮಾರು ಹನ್ನೊಂದು ಸಾವಿರ ಕೋಟಿ ರೂಪಾಯಿ ರಾಜಸ್ವ ಸಂಗ್ರಹ ಆಗ್ತದೆ ಎನ್ನುವಂಥದ್ದನ್ನು ಸನ್ಮಾನ್ಯ ವಿ ಎಸ್ ಆಚಾರ್ಯ ಅವರು ಅವತ್ತಿನ ಕಾಲಘಟ್ಟದಲ್ಲಿ ಉಲ್ಲೇಖ ಮಾಡಿದ್ರು. ನಾನು ನಿಮ್ಮ ಹತ್ರ ವಿನಂತಿ ಮಾಡ್ತೇನೆ, ಇದು ಯಾವುದೇ ರೀತಿಯಾಗಿರ್ತಕ್ಕಂಥ ಅರಣ್ಯ.
ಓಕೆ ಹರೀಶ್, ಬೇಗ ಮುಗಿಸಿ.
ಇಲ್ಲ ಸನ್ಮಾನ್ಯ ಕೃಷ್ಣ ಬೈರೇಗೌಡ್ರೆ, ಇದು ಪ್ಯೂರ್ಲಿ ಕೃಷಿಕರು ಕೃಷಿ ಮಾಡಿಕೊಂಡಿರ್ತಕ್ಕಂಥ ಭೂಮಿ, ಇದರಲ್ಲಿ ಯಾವುದೇ ಅರಣ್ಯದ ವ್ಯವಸ್ಥೆಗಳಿಲ್ಲ. ದಯವಿಟ್ಟು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ ಹತ್ರ, ಕಂದಾಯ ಇಲಾಖೆ ಸಚಿವರ ಹತ್ರ ವಿನಂತಿ ಮಾಡ್ತೇನೆ ತಮ್ಮ ಮೂಲಕ, ಆ ಕುಮ್ಕಿ ರೈಟ್ಸ್ ಅನ್ನು ರೈತರಿಗೆ ಕೊಡಬೇಕೆನ್ನುವಂತ ಆಗ್ರಹವನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತೇನೆ.
ಓಕೆ Channabasappa.
ಇನ್ನೊಂದು ಎರಡು ವಿಷಯವನ್ನು ಪ್ರಸ್ತಾಪ ಮಾಡಿ ಮುಗಿಸ್ತೇನೆ ಸನ್ಮಾನ್ಯ ಸಭಾಧ್ಯಕ್ಷರೇ. ಒಂದು, ಕರಾವಳಿ ಭಾಗಕ್ಕೆ ಕೊಟ್ಟಿರ್ತಕ್ಕಂಥ ಪಶ್ಚಿಮ ವಾಹಿನಿ ಯೋಜನೆಗೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ ಹೆಡ್ ಆಫ್ ಅಕೌಂಟ್ ಮಾಡಿರ್ತಕ್ಕಂಥದ್ದು. ದಯವಿಟ್ಟು ಈ ವರ್ಷ ಆ ಪಶ್ಚಿಮ ವಾಹಿನಿ ಯೋಜನೆಗೂ ಸಹ ತಾವು ಅನುದಾನವನ್ನು ಕೊಡಬೇಕೆನ್ನುವಂತ ಆಗ್ರಹವನ್ನು ಮಾಡ್ತೇನೆ. ದಕ್ಷಿಣ ಕನ್ನಡ ಜಿಲ್ಲೆಯ ಕೃಷಿಯ ಬಗ್ಗೆ ಸ್ವಲ್ಪ ಚಿಂತನೆಯನ್ನು ಈ ಸರ್ಕಾರ ಮಾಡಬೇಕು. ಯಾಕೆಂತ ಹೇಳಿದ್ರೆ ಭತ್ತದ ಕೃಷಿಯಿಂದ ಪ್ರಾರಂಭ ಮಾಡಿರ್ತಕ್ಕಂಥ ಈ ಜಿಲ್ಲೆ, ಆಮೇಲೆ ನಾವು ಅಡಿಕೆ ಕೃಷಿಗೆ ಹೋದ್ವಿ, ಸ್ವಲ್ಪ ಸಮಯ ವೆನಿಲ್ಲಾ ಕೃಷಿಗೆ ಶಿಫ್ಟ್ ಆದ್ವಿ, ಆಮೇಲೆ ರಬ್ಬರ್ಗೆ ಶಿಫ್ಟ್ ಆದ್ವಿ, ಈಗ ಮತ್ತೆ ಅಡಿಕೆ, ಮತ್ತೆ ಒಂದಷ್ಟು ದಿನಬಳಕೆಯ ತರಕ ಫ್ರೂಟ್ಸ್ ಗಳನ್ನು ಬೆಳೆಯತಕ್ಕಂತ ಜಿಲ್ಲೆ ಆಗಿದೆ. ಸೊ ಕಾಲಕ್ರಮೇಣ ಪರಿವರ್ತನೆಯನ್ನು ರೈತರು ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ಅಧ್ಯಯನಕ್ಕೆ ಮತ್ತು ಇದರ ಬಗ್ಗೆ ತಿಳುವಳಿಕೆಗೆ ಸಂಬಂಧಪಟ್ಟಂತೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮುಂದಿನ ಪೂರಕ ಬಜೆಟ್ ನಲ್ಲಿ ಅದಕ್ಕೊಂದು ಅನುದಾನಗಳನ್ನು ಇಡಬೇಕೆನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಹೆಚ್ಚು ಮಾತಾಡ್ಲಿಕ್ಕೆ ಹೋಗುದಿಲ್ಲ.
Okay ಓಕೆ ಹರೀಶ್.
ಸನ್ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ವಿನಂತಿ ಮಾಡ್ತೇನೆ, ಈ ರಾಜ್ಯದಲ್ಲಿ.